ನೀನು ದೇವರಲ್ಲಿ ಪ್ರಾರ್ಥನೆ ಮಾಡು. ನನ್ನಲ್ಲಿರುವಂತಹ ಕರ್ತನೆ, ಕ್ಷಮಿಸಲಾದಂತ ಹೃದಯ, ದ್ವೇಷ, ಅಸೂಯೆ, ಸೇಡು, ಸಿಟ್ಟು, ನಾವು ಕೆಟ್ಟ ಬೈಗುಳಗಳು, ಕೆಟ್ಟ ಮಾತುಗಳು, ಅಸಭ್ಯ ವರ್ತನೆಗಳು ನನ್ನ ಒಳಗಡೆ ಏನಿದ್ದಾವೋ ಕೆಟ್ಟದ್ದು, ನನ್ನ ಮನಸ್ಸಿನಲ್ಲಿ, ನನ್ನ ಆಲೋಚನೆಗಳಲ್ಲಿ, ನನ್ನ ಹೃದಯದಲ್ಲಿ ಏನಿದ್ದಾವೋ ಅವೆಲ್ಲ ತೆಗೆದು ಹಾಕ್ಬಿಡು ಸ್ವಾಮಿ. ಪಾಪ ನಿವೇದನೆ, ಅದಕ್ಕಾಗಿ ಪಶ್ಚಾತ್ತಾಪ ಪಟ್ಟು ಪ್ರಾರ್ಥನೆ ಮೊದಲು ನೀನು ಮಾಡು, ಸ್ವಚ್ಛವಾಗು. ಎಜ್ರನು ತನಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದ, ತಾನುಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದ. ನನಗೊಬ್ಬರು ಮನೆಗೆ ಬಂದು ಸೇವಕರು ಬಂದು ಕೇಳಿಕೆ ಪ್ರಾರ್ಥನೆ ಮಾಡಿದ್ರು. ಏನಂತಂದ್ರೆ, ಬ್ರದರ್, ಯಾಕೆ ನಮ್ಮ ಹುಬ್ಬಳ್ಳಿಯಲ್ಲಿ ರಿವೈವಲ್ ಆಗ್ತಾ ಇಲ್ಲ, ಯಾಕೆ ನಮ್ಮ ಕರ್ನಾಟಕದಲ್ಲಿ ರಿವೈವಲ್ ಆಗ್ತಾ ಇಲ್ಲ ಎಂಬುದಾಗಿ ಹೇಳುವಾಗ ಒಂದೇ ಒಂದು ಮಾತು ಹೇಳಿದೆ. ಒಂದೇ ಒಂದು ಮಾತು ಹೇಳಿದೆ. ಏನಂತಂದ್ರೆ, ಮೊದಲು ಸೇವಕರಲ್ಲಿ ಅನ್ಯೋನ್ಯತೆ ಇಲ್ಲ, ಎರಡನೇದು ವಿಶ್ವಾಸಿಗಳಲ್ಲಿ ಅನ್ಯೋನ್ಯತೆ ಇಲ್ಲ. ಆ ಭಾರ, ಇದು ಭಾರ, ಪ್ರಾರ್ಥನೆ ಭಾರ, ಒನ್ನೆಸ್, ನಾವು ಒಂದು ಎಂಬುದು ಮೊದಲು ಅವರಲ್ಲಿ ಇಲ್ಲ. ಸೈತಾನ ಹಾಕಿದ್ರೆ ಅಲ್ಲೇ ಒಬ್ರು ಕಂಡ್ರೆ ಒಬ್ರಿಗೆ ಆಗ್ಬೋದು. ಏನಂದ್ರೆ ಒಬ್ರು ಕಂಡ್ರೆ ಆಯ್ತು, ಮ್ಯಾಲಷ್ಟೇ ಕ್ಲೋಸ್ ಆಗಿ. ಆಮೇಲೆ ಆ ಕಡೆ ಹೋಗಿ ನನಗೆ ಹೇಳಬಾರ್ದ್ರಿ ನಿಮ್ಗೆ ಅದನ್ನೆಲ್ಲ. ನಾನೊಂದು ಕಡೆ ಹೋಗಿದ್ದೆ, ಪಾಸ್ಟರ್ಸ್ ಫೆಲೋಶಿಪ್ ಅಂತ. ನಾನು ಯೂಶಲಿ ಎಲ್ಲಿ ಹೋಗುದಿಲ್ಲ, ನಾನು ಯೂಶಲಿ ಎಲ್ಲಿ ಹೋಗುದಿಲ್ಲ. ಬಹಳ ಒತ್ತಾಯದಿಂದ ಹೋದೆ. ಹೋಗಿ ಸುಮ್ಮನೆ ನಿಂತಿದ್ದೆ ನಾನು. ನಾನು ಯಾರು ಕೂಡ ಮಿಂಗಲ್ ಆಗೋದಿಲ್ಲ ಹೆಚ್ಚಿಗೆ. ಜನ ಏನ್ ಬೇಕಾದ ಅನ್ಕೊಂಡು ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಮಿಂಗಲ್ ಆಗೋದಿಲ್ಲ ಯಾರು. ಸುಮ್ಮನೆ ನಿಂತ್ಕೊಂಡಿದ್ದೆ. ಒಂದ್ ಕಡೆ ನಿಂತ್ಕೊಂಡೆ, ಸೇವಕರು ಎಲ್ಲ ನಿಂತ್ಕೊಂಡೆ, ನಿಂತ್ಕೊಂಡು ಸ್ಟಾರ್ಟ್ ಮಾಡಿದೆ. ಅವ ಹಂಗ, ಇವ ಹಂಗ, ಈ ಸೇವಕ, ಆ ಸೇವಕ, ಈ ಸೇವಕ, ಅಲ್ಲೆಲ್ಲೇ ಮಾತಾಡಕತ್ತಾರೆ. ಒಂದ್ ಟೈಮ್ ನನಗೆ ಬೇಜಾರಾಯ್ತು. ನನಗೆ ಕರೆದಂತ ಸೇವಕರಿಗೆ ನಾನು ಹೇಳಿದೆ, ದಯಮಾಡಿ ನೆಕ್ಸ್ಟ್ ಟೈಮ್ ಕಡೆ ಕರಿಬೇಡ್ರಿ, ನಿಮ್ಮ ವಿರುದ್ಧವಾಗಿ ಮಾತಾಡಕತ್ತಾರೆ ಇವರೆಲ್ಲ. ಯಾಕೆ? ಒಬ್ಬ ದೇವರ ಸೇವಕನಾಗಿ ನಾನು ಕೂಡ ಹೇಳ್ತಿದ್ರಿ, ಯಾಕಂದ್ರೆ ನನಗೆ ಯೇಸು ಸ್ವಾಮಿ ಪವಿತ್ರಾತ್ಮನು ನನಗೆ ಕಲಿಸಿದ ನೋಡಿ, ಇದೆಲ್ಲ ಹಿಂಗದ. ಹೌದು, ನೀನ್ ಹಿಂಗಾಗ್ಬೇಡ. ಒಂದೇ ಒಂದು ಪ್ರಾರ್ಥನೆ ಮಾಡಿ, ಲಾರ್ಡ್ ದೇವರೇ, ನನ್ನ ಎಲ್ಲಾ ಸೇವಕರನ್ನು ಪ್ರೀತಿ ಮಾಡು, ನನ್ನ ಎಲ್ಲಾ ದೇವರ ಸೇವಕರನ್ನು ಪ್ರೀತಿ ಮಾಡ್ತೇನೆ. ಅವ್ರು ಒಳ್ಳೆಯವರಿರ್ಲಿ, ಕೆಟ್ಟವರಿರ್ಲಿ, ಅವ್ರವ್ರದ್ದು ಅವ್ರು ಏನ್ ಬಿತ್ತಾರೋ ಅವ್ರು ಬೈತಾರೆ ಸ್ವಾಮಿ, ಅದು ನನಗೆ ಬೇಡ. ಬಟ್ ನನ್ನ ಕೆಲಸ ಏನು? ನನ್ನ ಯೇಸು ಸ್ವಾಮಿಯ ವಾಕ್ಯದಲ್ಲಿ ಏನು ತಿಳಿಸಿದ್ದಾನೆ? ಯೇಸು ಸ್ವಾಮಿಯು ಎಲ್ಲರನ್ನು ಪ್ರೀತಿಸಿದನು. ಪ್ರೀತಿಯು ಎಲ್ಲವನ್ನು ಮುಚ್ಚಿಕೊಳ್ಳುವುದು. ಯೇಸು ಸ್ವಾಮಿ ನನಗೆ ಕಲಿಸಿದ್ದಾನೆ. ಈಗ ಯೇಸು ಸ್ವಾಮಿ ನನಗೆ ಕಲಿಸಿದ್ದಾನಂತಂದ್ರೆ, ಸ್ವಾಮಿ ನಾನು ಎಲ್ಲರನ್ನು ಪ್ರೀತಿಸ್ತೇನೆ.
ದ್ವೇಷ ಒಳಗಡೆ ಇಟ್ಕೊಳ್ಳೋದು ಇಲ್ಲ. ಯಾಕಂದ್ರೆ ಇದು ಇಟ್ಕೊಂಡೆ ನನ್ನ ಪ್ರಾರ್ಥನೆಗೆ ನಾನು ಅಡೆತಡೆಗಳನ್ನು ತರುವುದಿಲ್ಲ. ಯಾಕಂದ್ರೆ ಪ್ರತಿಯೊಂದು ಬೈಬಲ್ ಅಲ್ಲಿ ಇದೆ. ನಿನ್ನ ಬೈಬಲ್ ಇಟ್ಕೋ, ನಿನ್ನ ಪಾಪಗಳನ್ನು ಅರಿಕೆ ಮಾಡು, ನಿನ್ನ ತಪ್ಪುಗಳನ್ನು ಅರಿಕೆ ಮಾಡು, ನಿನ್ನ ಸ್ವಭಾವಗಳು, ಗುಣಗಳು ಬದಲಾವಣೆಗಳು ಆಗಲಿ. ನಿನಗೆ ಇನ್ನೂ ಅದೇ ಕೆಟ್ಟ ಸ್ವಭಾವ ಗುಣಗಳಿದ್ರೆ ಇನ್ನೂ ಆ ಪಾಪ ನಿನ್ನ ಒಳಗಡೆ ಇದೆ, ಆ ತಪ್ಪುಗಳು ನಿನ್ನ ಒಳಗಡೆ ಇದೆ. ಅದು ದೇವರ ದೃಷ್ಟಿಗೆ ಪಾಪವಾಗಿದೆ. ಅದನ್ನು ದೇವರ ಮುಂದೆ ಒಪ್ಪಿಕೊಡು. ಹಲ್ಲೆಲೂಯಾ. ಪ್ರಾರ್ಥನೆ ಮಾಡು, ಬಿಟ್ಟು ಬಿಡು, ಸ್ವಚ್ಛವಾಗು. ಎರಡನೇ ಹೀರೋ ನೆಹೆಮೀಯನ ಪ್ರವಾದನೆ ಗ್ರಂಥ ಮೊದಲನೇ ಅಧ್ಯಾಯ. ನೆಹೆಮೀಯನ ಪ್ರವಾದನೆ ಗ್ರಂಥ ಮೊದಲನೇ ಅಧ್ಯಾಯ. ಓದ್ರಿ, ಅಲ್ಲೇ ಬಾಜುನ, ಬಹಳ ದೂರ ಇಲ್ಲ, ಬಾಜುನ. ಮೊದಲನೇ ಅಧ್ಯಾಯ 3ರಿಂದ 7 ವಚನಗಳನ್ನು ಓದ್ರಿ.
ನಾನು ಅವರ ಹತ್ತಿರ ವಿಚಾರಿಸುವಲ್ಲಿ ಅವರು ನನಗೆ ಸೆರೆಯವರೊಳಗೆ ತಪ್ಪಿಸಿಕೊಂಡ ಆ ಸಂಸ್ಥಾನದಲ್ಲಿ ವಾಸಿಸುತ್ತಿರುವವರು ಮಹಾ ಕಷ್ಟ ಹಿಂಸೆಗಳಿಗೆ ಒಳಗಾಗಿದ್ದಾರೆ.
ಹ್ಮ್ ಹ್ಮ್
ಯೆರೂಸಲೇಮಿನ ಪೌಳಿಗೋಡೆಯು ಕೆಡವಲ್ಪಟ್ಟಿರುತ್ತದೆ, ಅದರ ಬಾಗಿಲುಗಳು ಬೆಂಕಿಯಿಂದ ಸುಡಲ್ಪಟ್ಟಿರುತ್ತವೆ ಎಂದು ಹೇಳಿದರು.
ಹ್ಮ್ ಹಾ ಹಾ
ನಾನು ಈ ವರ್ತಮಾನವನ್ನು ಕೇಳಿದಾಗ ನೆಲದ ಮೇಲೆ ಕೂತುಕೊಂಡು ಅತ್ತೆನು.
ಹ್ಮ್
ಕೆಲವು ದಿವಸಗಳವರೆಗೂ ಶೋಕಿಸುತ್ತಾ ಉಪವಾಸವಾಗಿದ್ದು ಪರಲೋಕ ದೇವರ ಮುಂದೆ ವಿಜ್ಞಾಪನೆ ಮಾಡುತ್ತಾ ಇದ್ದೆನು.
ತಡ್ರಿ, ಒಂದ್ ನಿಮಿಷ. ನೆಹೆಮೀಯನಿಗೆ ಸುದ್ದಿ ಬಂತಂದ್ರೆ ಸೆರೆಯಾಗಿ ಹೋದಂತ ವ್ಯಕ್ತಿ, ಅರಸನಿಗೆ ದ್ರಾಕ್ಷಾರಸವನ್ನು ಪಾನವನ್ನು ಹಾಕುವಂತ ವ್ಯಕ್ತಿ, ಇವನಿಗೆ ಸುದ್ದಿ ಬಂತು, ಯೆರೂಸಲೇಮ್ ಗೋಡೆಗಳು ಬಿದ್ದು ಹೋಗಿವೆ, ಮನೆಗಳು ಎಲ್ಲವೂ ಸುಟ್ಟು ಹೋಗಿದೆ, ಬಾಗಿಲುಗಳು, ಯೆರೂಸಲೇಮ್ ಬಾಗಿಲುಗಳು ಸುಟ್ಟು ಹಾಕಿದ್ದಾರೆ, ಗೋಡೆಗಳು ನಾಶವಾಗಿದೆ, ಬಿದ್ದು ಹೋಗಿದೆ ಎಂಬುದಾಗಿ. ಆ ಸುದ್ದಿಯನ್ನು ಕೇಳಿದ ಕೂಡಲೇ ಒಬ್ಬ ಒಳ್ಳೆಯ ವಿಜ್ಞಾಪನೆ ಮಾಡುವಂತವನು ಸುದ್ದಿಯನ್ನು ಕೇಳಿದ ಮೇಲೆಯೇ ಬೈಬಲ್ ಹೇಳ್ತದ್ರಿ, ಅವನು ಉಪವಾಸ ಮಾಡಿದ, ಕುಗ್ಗಿ ಹೋಗ್ಬಿಟ್ಟ. ಅಯ್ಯೋ, ಯೆರೂಸಲೇಮ್ ಗೋಡೆಗಳು ಬಿದ್ದು ಹೋಗಿದೆಯಾ, ಬಾಗಿಲುಗಳು ಸುಟ್ಟು ಹೋಗಿದೆಯಾ, ಮನೆಗಳೆಲ್ಲ ಸುಟ್ಟು ಹೋಗಿದೆಯಾ, ಬಿದ್ದು ಹೋಗಿದೆಯಾ, ನಾಶವಾಗಿದೆಯಾ. ಬಿದ್ದು ದೇವರ ಸನ್ನಿಧಾನದಲ್ಲಿ ಎಷ್ಟೋ ದಿವಸ ಅಳಲಿಕ್ಕೆ ಪ್ರಾರಂಭ ಮಾಡಿದ. ಅತ್ತು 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 ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಜವಾಬ್ದಾರಿ ಹೇಗಿತ್ತು ಗೊತ್ತಲ್ರಿ, ಭಾರ ಹೇಗಿತ್ತು ಗೊತ್ತಲ್ರಿ? ನಮ್ಮ ಪ್ರಿಯರನ್ನ ನಾವು ಕಳ್ಕೊಂಡ ಹೆಂಗಾಗ್ತದೆ? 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 ಉತ್ತರ ಕೊಡ್ಬೇಕು ನನಗೆ.
ಪಿಕ್ಚರ್ ತೋರ್ಸಾಕ್ತಾರೆ ನಿಮಗೆ. ಗೋಳಾಡಿ ಅಳ್ತೇವೆ, ಕರೆಕ್ಟ್, ಭಾರದಿಂದ ಅಳ್ತೇವೆ. ಯಾಕಂದ್ರೆ ಅವರು ನಮ್ಮ ಆತ್ಮೀಯರು, ಪ್ರಿಯರು, ಅವರನ್ನು ಹೆಚ್ಚಾಗಿ ಪ್ರೀತಿ ಮಾಡಿದ್ವಿ. ಅವರನ್ನು ಕಳೆದುಕೊಂಡಿದ್ದೇವೆ ಅಂತಂದ್ರೆ ಯಾವ ರೀತಿಯಾದಂತ ವೇದನೆಯಿಂದ ಅಳ್ತೇವೋ, ಮುರಿದ ಹೃದಯ, ಜಜ್ಜಿದ ಹೃದಯದಿಂದ ಅಯ್ಯೋ ಎಂಬುದಾಗಿ. ಅದೇ ಪ್ರಕಾರ ನಮ್ಮ ಭಾರತಕ್ಕಾಗಿ, ನಮ್ಮ ಕರ್ನಾಟಕಕ್ಕಾಗಿ ನಾವು ಆ ಭಾರ, ಆ ಗೋಳು ನಮ್ಮಲ್ಲಿ ಕೂಡ ಇರಬೇಕು. ನೆಹೆಮೀಯನ ಹಾಗೆ ನಾವು ಸುದ್ದಿಯನ್ನು ಕೇಳಿದ ಮೇಲೆ ಪ್ರಾರ್ಥನೆ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಉಪವಾಸವಿದ್ದು, ಯಾರು ನಮಗೆ ಉಪವಾಸ ಮಾಡಬೇಕೆಂಬುದಾಗಿ ಹೇಳುವ ಅವಶ್ಯಕತೆ ಇಲ್ಲ, ನಾವೇ ಮಾಡಬೇಕು. ದೇವರೇ ಕರ್ತನೆ, ನಮ್ಮ ಕರ್ನಾಟಕ ಈ ರೀತಿಯಾಗಿದೆ. ಒಂದು ಬ್ರದರ್ ಹೇಳ್ತಾ ಇದ್ರು ಏನಂತಂದ್ರೆ, ರೈತರ ವಿಷಯದಲ್ಲಿ ಹೇಳ್ತಾ ಇದ್ರು, ಮೊಬೈಲ್ ವಿಷಯ ಹೇಳ್ತಾ ಇದ್ರು, ಯವನಸ್ಥರ ವಿಷಯದಲ್ಲಿ ಹೇಳ್ತಾ ಇದ್ರು. ಅನೇಕ ಜಾತಿ ಜಾತಿ ಎಂಬ ಬೀಜವನ್ನು ಬಿತ್ತಿ ಯವನಸ್ಥರ ಮಕ್ಕಳನ್ನು ಹಾಳು ಮಾಡುವಂತ ವಿಷಯದಲ್ಲಿ ಹೇಳ್ತಾ ಇದ್ರು. ಇವತ್ತು ಅನೇಕರು ನೋಡ್ರಿ, ಸಿಟಿಯಲ್ಲಿರುವಂತಹ ಹುಡುಗರು ಟಾರ್ಗೆಟ್ ಇಲ್ರಿ, ವೆಲ್ ಎಜುಕೇಟೆಡ್ ಹುಡುಗರು ಯಾರು ಇಂಥವ್ ಹೋಗುದಿಲ್ರಿ. ಇವರೆಲ್ಲ ಟಾರ್ಗೆಟ್ ಮಾಡೋದು ಯಾರಂದ್ರೆ ಹಳ್ಳಿ ಮಕ್ಕಳಿಗೆ. ಹಳ್ಳಿ ಮಕ್ಕಳಿಗೆ ಬುದ್ಧಿ ಇರುದಿಲ್ರಿ ಅಷ್ಟು. ನಾ ಹೇಳ್ತೀನಿ, ಗೋಳಾಡ್ರಿ, ಅಳಬೇಕಂತ್ರಿ, ನಾವು ಅಳಬೇಕು. ಆ ಭಾರ ನನ್ನ ಒಳಗಡೆ ಬರಬೇಕು. ನನ್ನ ಜನರು, ನನ್ನ ಜನರು, ನನ್ನ ಕರ್ನಾಟಕ, ನನ್ನ ಭಾರತ, ನಮ್ಮ ಜನರು, ನಮ್ಮ ರೈತರು, ನಮ್ಮ ಮಕ್ಕಳು ಎಂಬ ಒಂದು ಭಾರ ನಮ್ಮ ಒಳಗಡೆ ಬರಬೇಕು. ನಾವು ಗೋಳಾಡಿ ಅಳಬೇಕಂತ. ಉಪವಾಸವಿದ್ದು ಅಳ್ರಿ, ಉಪವಾಸವಿದ್ದು ದೇವರ ಸನ್ನಿಧಾನದಲ್ಲಿ ಉಪವಾಸವಿದ್ದು ಅಳ್ರಿ. ನಿಮ್ಮ ಹಳ್ಳಿಗಳಿಗಾಗಿ ಕಣ್ಣೀರು ಸುರಿಸ್ರಿ, ನಿಮ್ಮ ಹಳ್ಳಿಗಳಲ್ಲಿ ಇರುವಂತಹ ಜನರಿಗಾಗಿ ಪ್ರಾರ್ಥನೆ ಮಾಡ್ರಿ. ಅದಕ್ಕಾಗಿಯೇ ದೇವರು ನಿಮಗೆ ದೀಪವಾಗಿ ಇಟ್ಟಿದ್ದಾನೆ. ಅದಕ್ಕಾಗಿಯೇ ದೇವರು ನಿಮಗೆ ಆರಿಸಿಕೊಂಡಿದ್ದಾನೆ ಹಳ್ಳಿಗಳಲ್ಲಿ. ನೀವು ಉಪ್ಪಾಗಬೇಕು ಹಳ್ಳಿಗಳಲ್ಲಿ, ನೀವು ಬೆಳಕಾಗಬೇಕು ಹಳ್ಳಿಗಳಲ್ಲಿ. ಅದಕ್ಕಾಗಿ ದೇವರು ನಿಮ್ಮನ್ನು ಆರಿಸಿಕೊಂಡಿದ್ದಾನೆ. ಮತ್ತೆ ಮುಂದೆ ದೇವರ ವಾಕ್ಯ ಏನ್ ಹೇಳುತ್ತಮ್ಮ?
ಆ ವಿಜ್ಞಾಪನೆಗಳಲ್ಲಿ ನಾನು ಯೆಹೋವನೇ.
ಹಾ. ಹಾ.